ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025ನೇ ವರ್ಷದ ಮಾಸ ಭವಿಷ್ಯ, ಅದರಲ್ಲಿ ಪಂಚಾಂಗ ಶ್ರವಣ ಅಂತ ತೆಗೆದುಕೊಂಡಾಗ ಕುಂಭರಾಶಿಯವರೆಗೂ ಸಹ 8 ರೂಪಾಯಿ ಆದಾಯ ಇದ್ದರೆ 14 ರೂಪಾಯಿ ಖರ್ಚಿರುತ್ತೆ ಕುಂಭರಾಶಿಗೆ. ಕುಂಭರಾಶಿಯಲ್ಲಿ 7.5 ಶನಿ ನಡೀತಾ ಇದೆ. ಈ ರಾಶಿಯಲ್ಲಿದ್ದಂಥ ಶನಿಯ ಬದಲಾವಣೆ ಆಗಿದೆ. ಮುಖ್ಯವಾಗಿ 7.5ನ ಕಾಲ ನಿಮಗೆ ಎಷ್ಟು ವರ್ಷ ಇತ್ತು? ಈಗ 5 ವರ್ಷಗಳ ಕಾಲ ನಿಮ್ಮ ಮುಕ್ತಾಯ ಆಗಿದೆ. ಇನ್ನೂ 2.5 ವರ್ಷಗಳ ಕಾಲ ನಿಮಗೆ ಇದೆ. ಆದ್ದರಿಂದ ಈಗಿರುವಂಥ ಕೋಪ ಕಡಿಮೆ ಆಗುತ್ತೆ, ನಷ್ಟಗಳು ಕಡಿಮೆ ಆಗುತ್ತೆ, ಕಷ್ಟಗಳು ಕಡಿಮೆ ಆಗುತ್ತೆ, ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂಥ ದಿನಗಳು ನಿಮಗೆ ಹತ್ತಿರದಲ್ಲಾಗ್ತಾ ಇದೆ. ಯಾಕೆಂದರೆ ರಾಹು ಎನ್ನುವಂತಹ ಮಿತ್ರಗ್ರಹ ನಿಮ್ಮ ಜನ್ಮರಾಶಿಗೆ ಬರ್ತಿದ್ದಾರೆ. ಕೋಪದ ವಾತಾವರಣದಲ್ಲಿಂತಹ ಶನಿಗ್ರಹ ಬಿಡುಗಡೆ ಆಗ್ತಾ ಇದ್ದಾರೆ. ಇನ್ನೂ 2.5 ವರ್ಷಗಳ ಕಾಲ ಇರುತ್ತೆ, ಅದು ದೊಡ್ಡ ಮಟ್ಟದ ನಷ್ಟವನ್ನೇನು ತಂದುಕೊಡೋದಿಲ್ಲ. ಆದರೆ ನಿಮಗೆ ಈಗೇನು ಇದುವರೆಗೂ ಸಹ ಸಮಸ್ಯೆಗಳಾಯಿತು, ಸಮಸ್ಯೆ ಗೊಂದಲಗಳಾಯಿತು, ಕೋಪದ ವಾತಾವರಣಗಳಿಂದ ಕೂಡಿದ್ರಿ, ಇದೆಲ್ಲವೂ ಕಡಿಮೆ ಮಾಡಿಕೊಳ್ಳುವಂತಹ ಒಂದು ಆಲೋಚನೆಯಲ್ಲಿ ಇರ್ತೀರಿ. ಈ ವರ್ಷ ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಗುತ್ತೆ, ಮಧ್ಯಮವಾಗಿ ವ್ಯವಹಾರಗಳು ನಡೀತಿರ್ತದೆ. ಆದರೂ ಸಹ ನಿಮ್ಮನ್ನು ಅಸೂಯೆ ಪಡುವಂಥವರು, ನಿಮ್ಮ ಕುಟುಂಬದಲ್ಲಿ ಕಲಹಗಳನ್ನು ತಂದೊಡ್ಡುವಂಥವರು, ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಗಳು, ಘರ್ಷಣೆಗಳು, ಗಲಾಟೆಗಳಾಗುವಂಥದ್ದು, ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು ಇದೆಲ್ಲವೂ ಸಹ ಈಗಲೂ ಸಹ ಇರುತ್ತೆ. ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಒಂದೇ ಏನಂತ ಅಂದರೆ, ವ್ಯವಹಾರದಲ್ಲಿ ವ್ಯವಹಾರ ಜ್ಞಾನ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕುಟುಂಬಕ್ಕೆ ಆದ್ಯತೆ, ಇದೆಲ್ಲ ಕೊಡುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ರಾಶಿಯಾಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಈ ರಾಶಿಯಾಧಿಪತಿಗೆ ಶನಿಗ್ರಹ ಇದ್ದಾಗ ನೀವು ಮಾಡಬೇಕಾಗಿರುವಂಥದ್ದು ಹನುಮಂತನ ಪ್ರಾರ್ಥನೆ. ನಿಮಗೆ ಹನುಮಂತನ ಪ್ರಾರ್ಥನೆಯಿಂದಲೇ ನಿಮಗೆ ನೆಮ್ಮದಿಯ ವಾತಾವರಣ ನಿಮಗೆ ಸಿಗುವಂಥದ್ದು. ಈ ಕುಂಭರಾಶಿಯವರಿಗೆ ಈ ವರ್ಷದಲ್ಲಂತೂ ಮೊದಲು ವರ್ಷ ಏನು ನಿಮಗಿತ್ತು, 5 ವರ್ಷಗಳಿಂದ ಏನು ಕಷ್ಟವನ್ನು ಪಟ್ರಿ, ಅದರಿಂದ ವಿಮುಕ್ತರಾಗುವಂಥ ವರ್ಷವನ್ನಾಗಿ ಅಂತೂ ಈ ವರ್ಷ ಇರುತ್ತೆ. ಒಂದು ರೀತಿಯ ಸಂಭ್ರಮ, ಖುಷಿಯಿಂದಿರುವಂತಹದ್ದಂತೂ ಇದ್ದೇ ಇರುತ್ತೆ. ಆದರೆ ಕೋಪ ಇನ್ನೂ ಕಡಿಮೆ ಆಗಿಲ್ಲ, ಕುಟುಂಬದಲ್ಲಿ ಕಲಹ ಇನ್ನೂ ಕಡಿಮೆ ಆಗಿಲ್ಲ, ಶತ್ರು ಬಾಧೆಗಳು ಇನ್ನೂ ಕಡಿಮೆ ಆಗಿಲ್ಲ, ಕೆಲಸಕ್ಕೋಸ್ಕರವಾಗಿ ಅತಿಯಾದಂಥ ಅಲೆದಾಟಗಳು, ಸುತ್ತಾಟಗಳು ಇನ್ನೂ ಕಡಿಮೆ ಆಗಿರೋದಿಲ್ಲ. ಆದರೆ ಒಂದು ರೀತಿಯಲ್ಲಿ ಹೋದರ್ಷಕ್ಕಿಂತಲೂ ನೆಮ್ಮದಿಯಾದಂಥ ವಾತಾವರಣ ಅಂತೂ ಇದೆ ಅನ್ನುವಂಥದ್ದು ಸಿಗುತ್ತೆ. ಕೆಲಸದಲ್ಲಿ ಇಂಕ್ರಿಮೆಂಟ್ ಸಿಗುವಂಥದ್ದಿರುತ್ತೆ, ಕೆಲಸದಲ್ಲಿ ಪ್ರಶಂಸೆಯ ಮಾತುಗಳು ಸಿಗುತ್ತೆ. ನಿಷ್ಠೂರವಾದಂತಹ ಮಾತುಗಳು ನಿಮ್ಮಲ್ಲಿದೆ. ನೀವೇನು ಕಡಾಖಂಡಿತವಾಗಿ ಮಾತನಾಡ್ತೀರಿ, ಆದರೂ ಸಹ ತಪ್ಪುಗಳನ್ನು ತಪ್ಪು ಅಂತ ಹೇಳುವಂಥ ಮನಸ್ಥಿತಿಲಿ ಇರ್ತೀರಿ. ಇನ್ನೊಬ್ಬರ ಬಗ್ಗೆ ಬೆಣ್ಣೆ ಹಚ್ಚುವಂಥದ್ದಾಗಲಿ, ಇನ್ನೊಬ್ಬರ ಜೊತೆಯಲ್ಲಿ ಮಿಂಗಲ್ಲಾಗಿ ಅವ್ರ ತಪ್ಪುಗಳನ್ನು ಒಪ್ಕೊಳ್ಳುವಂತಹ ಮನಸ್ಥಿತಿಯಲ್ಲಿ ಇಲ್ದಲಿರುವಂತಹ ರಾಶಿಯವರು ನೀವು. ಅವ್ರಿಗೇನಾಗತ್ತೆ ಅಂತಂದರೆ ಬೇರೆಯವರಿಗೆ ನೀವು ಮಸಾಜ್ ಮಾಡಬೇಕು. ನೀವು ಅವ್ರಿಗೆ ವಿಶೇಷವಾಗಿ ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ನೀವು ಅವ್ರಿಗೆ ಅಡಿ ಆಳಾಗಿರಬೇಕು. ಅದಿದ್ದರೆ ಅವರು ನಿಮ್ಮನ್ನು ಏನು ಬೇಕಾದ್ರೂ ಮಾಡ್ತಾರೆ, ನಿಮ್ಗೆ ಅದು ಮನಸ್ಸು ಒಗ್ಗೋದಿಲ್ಲ. ಅದರಿಂದ ಸಣ್ಣ ಪುಟ್ಟ ಚಾಡಿಕೋರರು ಶುರುವಾಗ್ತಾರೆ, ನಿಮಗೆ ದ್ವೇಷ ಮಾಡುವಂಥವ್ರು ಶುರುವಾಗ್ತಾರೆ, ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹರಡುವಂಥವ್ರು ನಿಮಗೆ ಜಾಸ್ತಿ ಆಗಿದ್ದಾರೆ. ಅದ್ರ ಬಗ್ಗೆ ಗಮನವನ್ನು ಹರಿಸಿ. ಈ ವರ್ಷ ಹೋದ ವರ್ಷಕ್ಕಿಂತಲೂ ಬೆಟರ್ ಇರುವಂತಹ ವರ್ಷ ನಿಮ್ಮದಾಗಿದೆ. ಕೋಪ ಕಡಿಮೆ ಆಗಿದೆ. ಕುಟುಂಬದಲ್ಲಿ ಸ್ವಲ್ಪ ಶಾಂತತೆಯಿಂದ ವರ್ತನೆಯನ್ನು ಮಾಡಿ, ವ್ಯವಹಾರದಲ್ಲಿ ಸ್ವಲ್ಪ ಒಂದು ಮಧ್ಯಮವಾದಂಥ ವ್ಯವಹಾರಗಳು ನಡ್ಕೊಂಡು ಹೋಗ್ತಾ ಇರುತ್ತೆ. 7.5 ಇನ್ನೂ ಇದೆ, ಆದರೆ ಮಿತ್ರರಿಂದ ಅನುಕೂಲವಾಗಿದೆ ನಿಮಗೆ. ಯಾರು ಮಿತ್ರ, ಯಾರು ಪಾರ್ಟ್ನರ್ಶಿಪ್ ಕೆಲಸ ಮಾಡ್ತೀರಿ ಅವ್ರಿಗೆ ಲಾಭ ಚೆನ್ನಾಗಿದೆ. ನಿಮ್ಮ ಕೆಲಸದಲ್ಲಿ, ನಿಮ್ಮ ಕುಟುಂಬದಲ್ಲಿ ಏನಾದರೂ ನಿಮ್ಮ ಅತ್ಯಂತ ಆಪ್ತ, ಅತ್ಯಂತ ಸ್ನೇಹಿತ ನಿಮಗೆ ಸಹಕಾರ, ಸಹಯೋಗ, ಕಷ್ಟಕ್ಕೆ ನೆರವಾಗುವಂಥದ್ದು ಇದೆಲ್ಲವೂ ಸಿಗುವಂಥ ವಾತಾವರಣ ಚೆನ್ನಾಗಿದೆ. ನಿಮ್ಮ ಕಳೆಯನ್ನು, ನಿಮ್ಮ ಅಪನಿಂದನೆಗಳನ್ನು, ನಿಮ್ಮಲ್ಲಿದ್ದಂತಹ ಅಪರಾಧಗಳನ್ನು ಇದೆಲ್ಲ ತೊಳೆಯುವಂಥವ್ರು ಯಾರು ಅಂತಂದರೆ ಮೂರನೇ ವ್ಯಕ್ತಿ, ಅವನು ಸ್ನೇಹಿತನಾಗಿರ್ತಾನೆ. ಸ್ನೇಹಿತನ ಬಲವೇ ನಿಮಗೆ ಈ ವರ್ಷ ರಕ್ಷಾ ಕವಚ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ರಾಶಿ ಅಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಆ ಶನಿಗ್ರಹ ದೋಷದಲ್ಲಿದ್ದಾಗ ನಾವು ಪೂಜೆ ಮಾಡಬೇಕಂತ ಹನುಮಂತನ ಪ್ರಾರ್ಥನೆ. ಹನುಮಂತನ ಪ್ರಾರ್ಥನೆಯಿಂದ ನಿಮಗೆ ಶಾಂತಿ, ನೆಮ್ಮದಿ ಇದೆಲ್ಲ ಸಿಗುವಂಥದ್ದು. ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ಮೇಲೆ ಏನು ಮಾಡ್ತೀರೋ ಏನು ಬಿಡ್ತೀರೋ ಹೋಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಎಳ್ಬತ್ತಿ ಹಚ್ಚಿ ಬನ್ನಿ, ಒಂದು ತುಳಸಿ ಅರ್ಚನೆಯನ್ನು ಮಾಡಿಸಿ. ಇದರಿಂದ ನಿಮಗೆ ಮನಸ್ಸಿಗೆ ಭಾಳ ನೆಮ್ಮದಿ ಸಿಗುತ್ತೆ. ಇನ್ನೂ ವರ್ಷಗಳ ಕಾಲ ಕಷ್ಟ ಅನ್ನೋದಿರುತ್ತೆ. ಮಧ್ಯಮವಾದಂಥ ಫಲವನ್ನು ನೋಡುವಂಥ ನಿರೀಕ್ಷೆನಂತೂ ಖಂಡಿತವಾಗಿ ಕುಂಭರಾಶಿಯವರು ಮಾಡ್ಬೋದು. ನಮಸ್ಕಾರ.